Hi hello friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವೀಡಿಯೋನ ಶುರು ಮಾಡಿದ್ದೀನಿ. ಇವತ್ತೊಂದು ವೀಡಿಯೋ ಪೂಜೆಯಿಂದನೇ ಶುರು ಮಾಡಿದ್ದೀನಿ. ಮೊದಲನೇದಾಗಿ ಎಲ್ಲ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಎಲ್ಲ ಮುಗಿಸಿ, ಇವತ್ತೊಂದು ಕಡೆ ಹೋಗೋದಿತ್ತು. ಸೊ ಅದಕ್ಕೆ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಹೊರಡೋದು ಅಂತ ಅಂದ್ಕೊಂಡೆ. ನಾನು ಹೋಗೋದಲ್ಲದೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಇವಾಗ ಎಲ್ಲಿಗೆ ಅಂತ ಹೇಳಿದ್ನಲ್ಲ, ಆ ಪ್ಲೇಸಿಗೆ ಬಂದಿದ್ದೀನಿ. ಇದು ಫಸ್ಟು ಎಂಟ್ರೆನ್ಸ್ ಇದು. ಇಲ್ಲೆಲ್ಲ ಬಾಳೆ ಗಿಡ ಇದೆ ಆ ಕಡೆ ಈ ಕಡೆ ಎಲ್ಲ. ಸೊ ಕೆಲವೊಂದೆಲ್ಲ ಚಿಕ್ಕ ಚಿಕ್ಕದು, ಕೆಲವೊಂದೆಲ್ಲ ಫಲ ಬಿಟ್ಟಿದೆ. ಮೊದಲನೇದಾಗಿ ಇದು ನಮ್ಮ ಪ್ರೀತಿಯ ಪ್ಲೇಸ್ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದರಲ್ಲಿ ಗೊನೆ ಬಿಟ್ಟಿದೆ, ಇನ್ನೂ ಕೆಲವದಲ್ಲಿ ಬಿಟ್ಟಿದೆ. ಮುಂದೆ ಮುಂದೆ ಹೋದರೆ ಕಾಣಿಸುತ್ತೆ. ಕೆಲವೊಂದೆಲ್ಲ ಕರೆಕ್ಟಾಗಿ ವಿಡಿಯೋ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಈ ಕಡೆ ದಾಳಂಬಿ ಗಿಡನೂ ಇದೆ. ಎಷ್ಟು ಹಚ್ಚ ಹಸಿರಾಗಿದೆ ಅಂತ ನೋಡಿ. ಈ ಕಡೆನೂ ಹಾಕಿದ್ದೀವಿ, ಈ ಕಡೆನೂ ಹಾಕಿದ್ದಾರೆ. ಸೊ ಮಳೆ ಬಂದು ರೋಡೆಲ್ಲ ಸ್ವಲ್ಪ ಹಾಳಾಗಿದೆ ಇಲ್ಲಿ. ಇವಾಗ ಹತ್ತತ್ರ ಗೇಟ್ ಹತ್ರ ಇದ್ದೀವಿ. ಹಾಗೆ ನೋಡಿ, ಇಲ್ಲಿಗೆ ಬಂದರೆ ಇದನ್ನು ನೋಡ್ತಾ ಇದ್ರೆ ಏನೋ ಒಂಥರ ಮೈಂಡು ರಿಲೀಫ್ ಆಗೋದಲ್ಲದೆ ಒಂಥರ ಮನಸ್ಸಿಗೂ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಮಾತಾಡ್ತಾ ಮಾತಾಡ್ತಾ ಗೇಟ್ ಹತ್ರ ಬಂದೇ ಬಿಟ್ವಿ. ಇದು ಗೇಟಿಂದ ಒಳಗಡೆ ಬಂದ ತಕ್ಷಣವೇ ಈ ಥರ ಪಾರ್ಕ್ ಇದೆ, ಎದುರುಗಡೆ ಮನೆ ಇದೆ. ಇದು ಬಂದು ನಮ್ಮ ಪ್ರೀತಿಯ ಎಸ್ಟೇಟು. ಇಲ್ಲಿ ಒಳಗಡೆ ಎಲ್ಲ ಈ ರೀತಿ ಇದೆ. ಇಲ್ಲಿ ತುಂಬ ಗಿಡಗಳು ಹಾಕಿದ್ದಾರೆ. ಆ್ಯಂಡ್ ಈ ಕಡೆ ಎಲ್ಲ ಫೋಟೋ ಶೂಟ್ಗಾಗ್ಬೋದು, ಅಥವಾ ಏನಾದರೂ ತಣ್ಣಗೆ ಕೂತ್ಕೊಂಡು ಎಲ್ಲರೂ ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡೋ ಅಂಥದ್ದಾಗ್ಬೋದು, ಆರಾಮಾಗಿ ಇರ್ಬೋದು. ಇಲ್ಲೆಲ್ಲ ಒಂದು ಸ್ವಲ್ಪ ಗಿಡ ಎಲ್ಲ ಜಾಸ್ತಿ ಇತ್ತು ಅಂತ ಕಟ್ ಮಾಡಿದ್ದಾರೆ. ಮತ್ತು ಇದು ಅಲ್ಲಿ ಚಿಕ್ಕದಾಗಿ ಎಸ್ಟೇಟಲ್ಲಿ ಮಾಡ್ಕೊಂಡಿರೋ ಅಂಥ ಒಂದು ಮನೆ.
ಇದು ಪೂರ್ತಿ ಅಲ್ಲಿಂದ ತೋರಿಸಿದ್ರೆ ವ್ಯೂ ಈ ಥರ ಬರುತ್ತೆ. ಆ್ಯಂಡ್ ಒಳಗಡೆ ಎಂಟ್ರಾದರೆ ಮೈನ್ ಡೋರಿಂದ ಇಲ್ಲಿ ಗಿಡಕ್ಕೆ ಹೊಡೆಯುವಂಥ ಔಷಧಿ ಆಗ್ಬೋದು ಎಲ್ಲ ಜೋಡಿಸಿ ಇಟ್ಕೊಂಡಿದ್ದಾರೆ. ಹೀಗೆ ಮುಂದೆ ಹೋದರೆ ಅಲ್ಲಿ TV ಎಲ್ಲ ಇದೆ, ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ. ಮತ್ತು ಹಾಗೆಯೇ ಇಲ್ಲಿ ಮುಂದೆ ಬಂದರೆ ಏನಾದರೂ ಸಣ್ಣ ಪುಟ್ಟ ಫ್ಯಾಮಿಲಿ ಎಲ್ಲ ಹೋದರೆ ಪ್ರತಿಯೊಂದು ಅಡುಗೆ ಮಾಡ್ಕೊಳ್ಳೋದಾಗ್ಬೋದು, ಅಥವಾ ಎಷ್ಟೇ ಜನ ಇದ್ರೂ ಏನಾದರೂ ಒಂದು ಚಿಕ್ಕ ಫಂಕ್ಷನ್ ಅಂತ ಆಗ್ಬೋದು, ಆರಾಮಾಗಿ ಮಾಡ್ಕೋಬೋದು. ಸ್ಪೇಸಸ್ ತುಂಬ ಜಾಸ್ತಿನೇ ಇದೆ ಒಳಗಡೆ. ಇದು ಬಂದು ಟಾಪಿಂದ ಈ ಥರ ಇದೆ. ಇದೆಲ್ಲ ಕೂತ್ಕೊಳ್ಳೋಕ್ಕೆ ಅಂತ ಮಾಡಿಸ್ಕೊಂಡಿರೋದು. ಸೊ ಇದು ಬಂದು ಕಿಚನ್ನು. ಕಿಚನ್ ಈ ಥರ ಇದೆ. Fridge, water filter and mixie ಪ್ರತಿಯೊಂದು ಇದೆ. ಒಲೆ, ಇದೊಂದು ರೂಮ್ ಇದೆ. ಚಿಮಣಿ ಎಲ್ಲ ಹಾಕ್ಸಿದೆ. ಆ್ಯಂಡ್ ಇಲ್ಲಿ ಕಿಟಕಿಯಿಂದ ನೋಡಿದ್ರೆ ಹೊರಗಡೆ ಬಾತ್ರೂಮು, ಟಾಯ್ಲೆಟ್ ಎಲ್ಲ ಹೊರಗಡೆ ಇದೆ. ಅಲ್ಲೇ ನೋಡಿ ದಾಸವಾಳ ಗಿಡಗಳೆಲ್ಲ ಹಾಕ್ಕೊಂಡು ಎಲ್ಲ ಆಲ್ರೆಡಿ ಹೂ ಬಿಟ್ಟಿದೆ ಅದು. ಮತ್ತು ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಬಂದರೆ ಈ ಥರ ಶೋ ಗಿಡಗಳೆಲ್ಲ ಇದೆ. ಇದನ್ನು ಅಷ್ಟೆ ತುಂಬ ಚೆನ್ನಾಗಿದೆ. ಇದನ್ನು ಇದು ಹೊರಗಡೆಯಿಂದ ಈ ಥರ ಗ್ಲಾಸು, ಒನ್ ವೇ ಗ್ಲಾಸ್ ಹಾಕ್ಸಿರೋದು. ಹಾಗೆ ನೋಡ್ತಾ ಬನ್ನಿ. ಇದು ಬಂದು ರೋಸ್ ಆ್ಯಪಲ್ ಅಂತ. ಇದು ತುಂಬ ತಿಂದಿದ್ದೀವಿ ನಾವಂತೂ. ನೋಡಿ ಈ ಥರ ಇದೆ ಅದು. ಇವಾಗ ಒಳ್ಳೆ ಸೀಸನ್ನು, ಹಾಗಾಗಿ ಹಣ್ಣಾಗಿದೆ. ಕೆಲವೊಂದು ಟೈಮು ಕಾಯಲ್ಲೆಲ್ಲ ತುಂಬಾ ಸ್ವಲ್ಪ ಹುಳಿ ಇರುತ್ತೆ, ಇವಾಗ ಸ್ವೀಟಾಗಿದೆ. ಇನ್ನು ಈ ಕಡೆ ಬಂದರೆ ಬದನೆಕಾಯಿ ಗಿಡ, ಮತ್ತು ಬಾಳೆ ಗಿಡ, ಏನೇನೋ ಎಲ್ಲ ಹಾಕಿದ್ದಾರೆ. ಪರಂಗಿ ಗಿಡ ನೋಡಿ, ಇಲ್ಲೂ ಬಾಳೆಗೊನೆ ಇದೆ, ಸೀಬೆ ಗಿಡ ಇದೆ ಇಲ್ಲಿ. ಮತ್ತು ಇದು ನಮ್ಮ ತಂದೆ ಸಾಕೊಂಡಿರೋ ಅಂಥ ಪ್ರಾಣಿಗಳು. ನಾನು ಮುಂಚೆ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಮ್ಮ ತಂದೆನೂ ಪ್ರಾಣಿ ಪ್ರಿಯರು ಅಂತ. ಸೊ ಹಾಗಾಗಿ ಅಲ್ಲೇ ಸಾಕೊಂಡಿದ್ದಾರೆ ಇದೆಲ್ಲನೂ. ನೋಡಿ, ಒಂದೊಂದು ಕಡೆನೂ ಒಂದೊಂದು ಥರದ್ದಿದೆ. ಕೆಲವೊಂದು ಪುಟ್ಟ ಪುಟ್ಟ ಮರಿಗಳದ್ದು ಇದೆ ಇವಾಗ ಹಾಕಿರೋ ಅಂಥದ್ದು. ಕೆಲವೊಂದು ಫೋಟೋಸ್ನ ಹಾಕಿದ್ದೀನಿ, ಕೆಲವೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಂಥ ಕಡೆ ಇರೋದಕ್ಕೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ ಫ್ರೆಂಡ್ಸ್, ಅಲ್ವಾ? ನಮ್ಮಲ್ಲಿ ಏನೇ ಒಂದು ಬೇಜಾರಿರಲಿ, ನೋವಿರಲಿ, ಇವೆಲ್ಲನೂ ನೋಡ್ತಾ ನೋಡ್ತಾ ಪ್ರತಿಯೊಂದು ಮರ್ತೋಗುತ್ತೆ. ಇದು ಒಂದು ಬಿಳಿದು, ಅದ್ರ ಕಣ್ಣು ನೋಡಿ ಯಾವ ಥರ ಇದೆ ಅಂತ ಅಲ್ವಾ? ಒಂಥರ ರೆಡ್ ಲೈಟು ಬಿಟ್ಟು ನೋಡ್ತಾ ಇದ್ದೀವೇನೋ ಅನ್ನೋ ರೀತಿ ಕಾಣಿಸುತ್ತೆ. ಸೊ ಅದ್ರ ಮರಿಗಳು ಇದೆಲ್ಲ. ಒಂದು ಜೊತೆ ಏನೋ ತೊಗೊಂಬಂದು ಸಾಕಿದ್ದು. ಸೊ ಇವಾಗ ಒಂದು 20ಯಿಂದ 30ವರೆಗೂ ಆಗಿದೆ ನೋಡಿ. ನಾವು ವೀಡಿಯೋ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟೇ ಈ ಥರ ಬಂದು ಎಲ್ಲ ನೋಡ್ತಾ ಇದೆ, ಏನೋ ಕೊಡ್ತಾರೆ ಅಂದ್ಬಿಟ್ಟು. ಆಲ್ರೆಡಿ ಎಲ್ಲ ಊಟ, ಅದಕ್ಕೆ ತರಕಾರಿ ಸೊಪ್ಪು ಎಲ್ಲನೂ ಹಾಕಿದ್ದಾರೆ. ನಾವು ಓಡಾಡ್ತಾ ಇದ್ವಿ ಅಂದ್ಬಿಟ್ಟು ನೋಡ್ತಾ ಇದ್ದಾವೆ ಅವನು. ನೋಡಿ, ಈ ಕಡೆ ಬಂದರೆ ಇಲ್ಲೂ ಇದೆ ನೋಡಿ. ಇದು ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರೋ ರೀತಿ ಮಲಗಿದೆ, ರಿಲ್ಯಾಕ್ಸ್ ಆಗ್ತಾ ಇದೆ ಅನ್ಕೋಬೋದು. ನೋಡಿ, ಆ ಕಡೆ ಎದುರುಗಡೆನೂ ಇದೆ. ಇಲ್ಲಿಂದ ಅಲ್ಲಿವರೆಗೂ ಮಾಡ್ಕೊಂಡಿದ್ದಾರೆ. ಏನಂದರೆ ಪ್ರಾಣಿಗಳನ್ನ ನೋಡ್ಕೊಳ್ಳೋದಕ್ಕೆ ತುಂಬಾ ಪೇಷನ್ಸ್ ಇರಬೇಕು. ಹಾಗೆ ಈ ಕಡೆಗೆ ಬಂದೆ ಮತ್ತೆ. ಇದೆಲ್ಲ ಗಂಡು ರ್ಯಾಬಿಟ್, ಅದರದ್ದೆಲ್ಲ ಬರೀ ಫೋಟೋ ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಇದು ಅಲ್ಲಿ ಸಾಕೊಂಡಿರೋ ಅಂಥ ನಾಯಿಗಳಿವು. ಅದ್ರ ಹೆಸರು ಏನು ಅಂತ ನಾನು ಸರಿಗೆ ಕೇಳ್ಕೊಳ್ಳಿಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ. ಇದೊಂದು ಚಿಕ್ಕದಿದೆ, ಅದೊಂದು ದೊಡ್ಡದಿದೆ. ನಮ್ಮ ತಂದೆ ಎಲ್ಲಿರ್ತಾರೆ ಅಲ್ಲಿ ಅಲ್ಲಿ ಪ್ರಾಣಿಗಳಿರುತ್ತೆ. ಇದು ಬಂದು ಮೋಸಂಬಿ ಗಿಡ ನೋಡಿ, ಎಷ್ಟೊಂದು ಹಣ್ಣು ಬಿಟ್ಟಿದೆ. ಈ ಥರದ ಇನ್ನೂ 2-3 ಹಾಕಿದ್ದಾರೆ, ಆ ಕಡೆ ಎಲ್ಲ ಇದೆ, ಅಂದರೆ ಅದು ಅಷ್ಟಾಗಿ ಇದಾಗಿಲ್ಲ. ಇದು ಬಂದು ಟಾಪಲ್ಲಿರೋ ಅಂಥದ್ದು. ಇದು ಮೇಲಿಂದ ನೋಡಿದ್ರೆ ವ್ಯೂ ಈ ಥರ ಕಾಣಿಸುತ್ತೆ. ಅಲ್ಲೇ ನೋಡಿ, ಕರಿಬೇವಿನ ಸೊಪ್ಪು ಗಿಡ ಆಗ್ಬೋದು, ಬಾಳೆ ಗಿಡ ಆಗ್ಬೋದು, ಸೀಬೆ ಗಿಡ, ಪ್ರತಿಯೊಂದು ಕಾಣಿಸ್ತಾ ಇದೆ. ಇದು ಬಂದು ಆ ಕಡೆ ತೋಟದವ್ರದ್ದು, ಅದು ಮನೆ ಎದುರುಗಡೆ ಕಾಣೋ ಅಂಥದ್ದು. ಅದು ತುಂಬ ಚೆನ್ನಾಗಿದೆ ಎಲ್ಲ. ಅಲ್ಲಿ ಇವಾಗ ತಾನೇ ಎಲ್ಲ ಉತ್ತು ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಇರಲಿ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತಲೇ ಮಾಡಿಕೊಂಡು ನಿಮಗೂ ತೋರಿಸ್ಬೇಕು ಅಂತ ವಿಡಿಯೋ ಹಾಕ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಗಳು ಮಾಡಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇದನ್ನು ಅಷ್ಟೆ, ಪೂರ್ತಿ ಹಿಂಗೆ ಮೇಲಿಂದ ತೋರಿಸಿದ್ರೆ ಈ ಥರ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ಕೆಂಪು ಮಣ್ಣಲ್ಲಿ ಹಸಿರು ಗಿಡಗಳು ಪ್ರತಿಯೊಂದು ಇದೆ ಇಲ್ಲಿ. ಅಂದರೆ ಎಲ್ಲನೂ ನೋಡ್ಕೋಬೇಕು ಅಂದ್ರೂ ತುಂಬ ಕಷ್ಟ ಇದೆ, ಆದರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank.